ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಫಸ್ಟ್ ಟೈಮ್ ಈ ನನ್ನ ಒಂದು ಚಾನಲ್ನ ನೋಡ್ತಿದ್ದೀರೋ, ಸೊ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೃದಯದ ಹೆಣ್ಣು ಭಾಗ ಆರು ಮುಂದುವರೆದ ಭಾಗಕ್ಕೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಮೋಹನ, ಕಾವ್ಯ, ನಾನು ಬೆಂಗಳೂರಿಗೆ ಹೋಗಿ ಬರುತ್ತೇನೆ ತಿಳಿಯಿತೆ ಎಂದ. ಆದರೆ ಕಾವ್ಯ ಮುಖವನ್ನ ಸಿಂಡರಿಸಿದ್ಲು. ನಾನು ಬೆಂಗಳೂರಿಗೆ ಹೋಗ್ತಾ ಇರೋದು ನಿನಗಾಗಿ. ಕಾವ್ಯ ಬೆಚ್ಚಿ ಬಿದ್ದಳು. ಮೋಹನ, ಮಾವನಿಗೆ ಹೇಳಿದರೆ ಇನ್ನು ರಂಪ ಆಗುತ್ತದೆ, ಅವರು ಒಪ್ತಾರೋ ಇಲ್ವೋ ಅಂತ ನಿನಗೆ ಹೇಳುತ್ತಿದ್ದೇನೆ ಎಂದ. ಕಾವ್ಯ ಅವನತ್ತ ತಿರುಗಿದಳು. ಆತ್ಮವಿಶ್ವಾಸದ ಪ್ರತೀಕದಂತೆ ನಿಂತಿದ್ದಾನೆ. ನೀನ್ಯಾಕೆ ಬೆಂಗಳೂರಿಗೆ ಹೋಗ್ತೀಯಾ? ಮೋಹನ ಗಂಭೀರವಾಗಿ, ಗೋಪಿಯನ್ನ ಕರ್ಕೊಂಡು ಬರಲು, ನಿನಗೆ ಮೋಸ ಮಾಡಿದ್ದಾನಲ್ಲ ಎಂದ. ಕಾವ್ಯ ವ್ಯಂಗ್ಯವಾಗಿ, ನೀನ್ ಹೋಗ್ ಕರೆದ್ರೆ ಅವ್ರ ತಂದೆ ಗೋಪಿನ ಕಳಿಸ್ಬಿಡ್ತಾರಾ? ಆ ರೀತಿ ಆಲೋಚಿಸೋ ಅಷ್ಟು ಹೆಡ್ಡ ನಾನಲ್ಲ. ಅವನನ್ನು ಅಲ್ಲಿಂದ ಬಲವಂತವಾಗಿ ಕರೆತರುತ್ತೇನೆ. ಬಡಾಯಿ ಕೊಚ್ಚಿದಷ್ಟು ಸುಲಭ ಅಲ್ಲ. ಮೋಹನ ಕೋಪದಿಂದ, ಬಡಾಯಿ ಕೊಚ್ಚಲು ಬಂದಿಲ್ಲ, ಅವನನ್ನ ಕರ್ಕೊಂಡು ಬಂದ್ರೆ ಮದ್ವೆ ಆಗ್ತೀಯಾ ತಾನೇ? ಕಾವ್ಯ ಸಂತೋಷ ಆತುರದಿಂದ, ಖಂಡಿತ ಆಗುತ್ತೇನೆ. ಅವನು ನನ್ನನ್ನು ಈಗಲೂ ತುಂಬಾ ಪ್ರೀತಿಸುತ್ತಿದ್ದಾನೆ. ಅವನ ತಂದೆ ಬಲವಂತವಾಗಿ ಬೇರೆ ಮದುವೆ ಮಾಡುತ್ತಿದ್ದಾರೆ. ಹಾಗಾದ್ರೆ ನಾನವನನ್ನು ಕರೆತರುತ್ತೇನೆ ಎಂದ. ಕಾವ್ಯ ಅವನ ಹತ್ತಿರ ಬಂದು, ನೀನು ಹೇಳಿದಂತೆ ಮಾಡಿದರೆ ನನ್ನ ಜೀವನದಲ್ಲಿ ನಿನಗೆ ಮಹತ್ವದ ಸ್ಥಾನ ಕೊಡುತ್ತೇನೆ ಎಂದಳು. ತಕ್ಷಣ ಮೋಹನ ಅಲ್ಲಿಂದ ಹೊರಟು ಹೋದನು. ಮೋಹನನ ಮಾತುಗಳನ್ನು ಕೇಳುತ್ತಿದ್ದರೆ ವಿಶ್ವಾಸ ಮೂಡುತ್ತಿದೆ. ಆತ ನುಡಿದಂತೆ ನಡೆಯುತ್ತಾನೆ ಎಂಬ ನಂಬಿಕೆ ಬರುತ್ತಿದೆ. ಬೆಂಗಳೂರಿನ ಬಂಗಲೆ. ಫೋನಿನ ಕರೆಗಂಟೆ ಮೊಳಗಿತು. ಎರಡು ನಿಮಿಷಗಳ ನಂತರ ಗೋಪಿಯ ಜೊತೆ ಫೋನಿನಲ್ಲಿ ಮಾತಾಡಲು ಅವಳಿಗೆ ಸಾಧ್ಯವಾಯಿತು. ನಾನು ಸೌಮ್ಯ, ನೀನಾ? ನೀನ್ಯಾಕೆ ಫೋನ್ ಮಾಡ್ತಾ ಇದ್ದೀಯಾ? ಇದೇನ್ ಗೋಪಿ ಹೀಗೆ ಅಂತೀಯಾ? I am your friend I say. ನೀನು ಈಗಲೇ ಬರ್ತೀಯಾ? ಯಾಕೆ? ತುಂಬಾ ಮುಖ್ಯವಾದ ಸಮಾಚಾರ, ನನಗೆ ಟೈಮ್ ಇಲ್ಲ ನೋಡು. ನಿನ್ ಗರ್ಲ್ ಫ್ರೆಂಡ್ಗಳ ಜೊತೆ ಇರುವಾಗ ತೆಗೆದಿರೋ ಫೋಟೋಗಳು ನನಗೆ ಸಿಕ್ಕಿವೆ. ಸೌಮ್ಯ, ನೀನು ಈಗ ಬರದೇ ಇದ್ದರೆ ನಿನಗೆ ತೊಂದರೆ ಎಂದಳು. ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀಯಾ? ಖಂಡಿತ ಇಲ್ಲ. ಓಕೆ, ಬರ್ತೀನಿ. ರೌಡಿಗಳನ್ನ ಮಾತ್ರ ಕಳಿಸ್ಬೇಡ ಎಂದ. ನಿನಗೇನು ಬೇಕು ನಿಜ ಹೇಳು. ನಿನ್ನ ಜೊತೆ ಪರ್ಸನಲ್ ಆಗಿ ನಾನು ಸ್ವಲ್ಪ ಹೊತ್ತು ಮಾತಾಡಬೇಕು. ಬೇರೆ ಇಂಟೆನ್ಷನ್ ಏನು ಇಲ್ಲ ತಾನೇ ಎಂದ. ಆದ್ರೆ ಅವಳು ಜೋರಾಗಿ ನಕ್ಕಳು. ಎಲ್ಲಿಗೆ ಬರಬೇಕು? ಅವಳು ಅಡ್ರೆಸ್ ಹೇಳಿದಳು. ಫೋನ್ ಡಿಸ್ಕನೆಕ್ಟ್ ಆಯಿತು. ತಕ್ಷಣ ಗೋಪಿಗೆ ಭಯ, ಜೊತೆಗೆ ಅನುಮಾನ ಬೇರೆ. ನಾನು ಬೇರೆ ಹೆಣ್ಣುಗಳ ಜೊತೆ ಇದ್ದ ಫೋಟೋ ಇವಳಿಗೆ ಹೇಗೆ ಸಿಕ್ತು ಎಂಬ ದೊಡ್ಡ ಅನುಮಾನ ಪ್ರಾರಂಭವಾಗತ್ತೆ. ಇವಳು ಯಾವ ಉದ್ದೇಶದಿಂದ ಕರೆದಿದ್ದಾಳೆ ಎಂದು ಚಿಂತಿಸತೊಡಗಿದ ಗೋಪಿ.
ಮುಖ್ಯಮಂತ್ರಿಯ ಮಗಳು ನೋಡಲು ಅಷ್ಟೇನೂ ಚೆನ್ನಾಗಿರಲಿಲ್ಲ. ಆದರೆ ಸೌಂದರ್ಯ ಇಲ್ಲದಿದ್ದರೂ ಪರವಾಗಿಲ್ಲ, ಬೇರೆ ರೀತಿಯ ಲಾಭ ಇದೆ. ಅದಕ್ಕಾಗಿಯೇ ಈ ಮದುವೆಗೆ ಒಪ್ಪಿಕೊಂಡಿದ್ದನು ಗೋಪಿ. ಕಾರು ಹೊಸೂರಿನ ರಸ್ತೆಗೆ ಬಂದಿತ್ತು. ಜನಸಂಚಾರ ಇಲ್ಲದೆ ಇರೋ ಜಾಗಕ್ಕೆ ನಲವತ್ತು ಮೈಲಿ ಕಲ್ಲಿನ ಹತ್ತಿರ ಅವನಿಗೆ ಬರಲು ಹೇಳಿದಳು. ಗೋಪಿ ಸುತ್ತಲೂ ನೋಡುತ್ತಿದ್ದಾನೆ. ಅವನ ಭುಜದ ಮೇಲೆ ಕೈ ಬಿತ್ತು. ಗೋಪಿ ಬೆಚ್ಚಿಬಿದ್ದು ಹಿಂತಿರುಗಿ ನೋಡಿದರೆ ಆಗ ರಪ್ಪೆಂದು ಅವನ ಮುಖಕ್ಕೆ ಬಲವಾದ ಹೊಡೆತ ಬಿತ್ತು. ಗೋಪಿ ಮತ್ತೆ ಹಿಂದಕ್ಕೆ ವಾಲಿಕೊಂಡನು. ಅಲ್ಲಿ ಮೋಹನ ನಿಂತಿದ್ದನು. ಮತ್ತೊಂದು ಪ್ರಹಾರ. ಗೋಪಿ ನೋವಿನಿಂದ ಕಿರುಚಿದನು. ಮೋಹನ ಶರ್ಟ್ನ ತೋಳನ್ನು ಮಡಚುತ್ತಾ ಅವನ ತಲೆಯ ಕೂದಲಿಗೆ ಕೈ ಹಾಕಿ ಎಳೆದಾಡಿದನು. ಗೋಪಿ ಹೊಡೆಯಲು ಕೈ ಎತ್ತಿದನು. ಮೋಹನ ಅವನ ಕೈಯನ್ನು ಗಬಕ್ಕನೆ ಹಿಡಿದು ತಿರುಗುತ್ತಾ ಕತ್ತಿನ ನರದ ಮೇಲೆ ಹೊಡೆದನು. ಗೋಪಿಗೆ ಪ್ರಜ್ಞೆ ಹೋಯಿತು. ಅವನನ್ನು ಎತ್ತಿ ಜೀಪ್ನ ಸೀಟಿನ ಮೇಲೆ ಮಲಗಿಸಿ ಹೊರಬಂದು ಮರದ ಮರೆಯಿಂದ ಸೌಮ್ಯ ಬಂದಳು. ಮೋಹನನ ಕೈಗೆ ಕೆಲವು ಕವರ್ ಒಂದನ್ನ ಕೊಡ್ತಾ, ಇದರಲ್ಲಿ ಗೋಪಿಯ ಕೃಷ್ಣ ಲೀಲೆಯ ಫೋಟೋಗಳಿವೆ. ಇದನ್ನು ಮೊದಲೇ ಯಾಕೆ ಕೊಡಲಿಲ್ಲ? ಇದು ನನಗೆ ಸಿಕ್ಕಿದ್ದು ಮೊನ್ನೆಯ ದಿನ ಅಂದ್ಲು. ಮೋಹನ ಮೆಲ್ಲಗೆ, ನನ್ನಿಂದ ನಿರಾಸೆಯಾಗಿದ್ರೂ ನಾನು ಕರೆದ ಕೂಡಲೇ ಬಂದು ಸಹಾಯ ಮಾಡಿದ್ದಕ್ಕೆ thank you very much ಎಂದ. ಸೌಮ್ಯ, ಅದು ಸರಿ, ಇವನನ್ನು ಊರಿಗೆ ಕರ್ಕೊಂಡು ಹೋಗಿ ಏನ್ ಮಾಡ್ತೀಯಾ ಅಂತ ಕೇಳ್ತಾಳೆ. ಕಾವ್ಯ ಕಾಲಿನ ಮೇಲೆ ಹಾಕ್ತೇನೆ, ಆಮೇಲೆ ಅವಳ ಜೊತೆ ಮದುವೆ ಮಾಡಿಸುತ್ತೇನೆ. ಸೌಮ್ಯ ಉತ್ತರಿಸಲಿಲ್ಲ. ಮೋಹನ ಕೋಪದಿಂದ, ನಾನು ಈ ರೀತಿ ಮಾಡಲು ಎರಡು ಕಾರಣಗಳಿವೆ ಸೌಮ್ಯ ಎಂದನು. ಸೌಮ್ಯ ಹುಬ್ಬೇರಿಸಿ ನೋಡಿದಳು. ಮೋಹನ ತಿರಸ್ಕಾರದಿಂದ, ಈ ಅಯೋಗ್ಯನನ್ನು ಕಾವ್ಯ ಪ್ರೀತಿಸುತ್ತಿದ್ದಾಳೆ. ಮತ್ತೊಂದು ಕಾರಣ, ಈ ರಾಸ್ಕೆಲ್ ಅವಳನ್ನು ಮೋಸದಿಂದ ಹಾಳು ಮಾಡಿದ್ದಾನೆ. ನಾನಿನ್ನು ಬರುತ್ತೇನೆ, ನಿನ್ನ ಉಪಕಾರ ಮರೆಯಲಾರೆ ಸೌಮ್ಯ ಎಂದ. ಸೌಮ್ಯ ಗಂಭೀರವಾಗಿ, ಮೋಹನ, ನಾನು ನಿನ್ನನ್ನು ಪ್ರೀತಿಸಿದೆ, ಆದರೆ ನನ್ನನ್ನು ಸ್ವೀಕರಿಸು ಅಂತ ನಾನು ನಿನ್ನತ್ರ ಕೇಳ್ತಾ ಇಲ್ಲ. ನಿನ್ನ ಹೃದಯದಲ್ಲಿರೋ ಹೆಣ್ಣು ಯಾರು ಅಂತ ಹೇಳು ಪ್ಲೀಸ್ ಎಂದಳು. ಆದರೆ ಮೋಹನ ಈ ಮಾತಿಗೆ ಉತ್ತರಿಸಲಿಲ್ಲ. ಸೌಮ್ಯ ಅವನ ಕೈ ಅದುಮುತ್ತಾ, ಹೆದರಬೇಡ, ನಾನು ಸ್ವಾರ್ಥದಿಂದ ಆ ಹೆಣ್ಣನ್ನು ತಂತ್ರ ಉಪಯೋಗಿಸಿ ನಿನ್ನಿಂದ ದೂರ ಮಾಡಲು ಖಂಡಿತ ಪ್ರಯತ್ನಿಸುತ್ತಿಲ್ಲ ಎಂದಳು. ಆದರೆ ಮೋಹನ ವಿಷಾದದಿಂದ ನಕ್ಕನು. ಸೌಮ್ಯ ಪೆಚ್ಚಾಗಿ ನೋಡಿದಳು. ಮೋಹನ, ನೀನು ಆ ಶ್ರಮ ತೆಗೆದುಕೊಳ್ಳುವ ಅಗತ್ಯವೇ ಇಲ್ಲ ಎಂದ. ಅವಳು ಈಗಾಗಲೇ ನನ್ನಿಂದ ದೂರ ಆಗಿದ್ದಾಳೆ. ನಾನು ಬಯಸಿದರೂ ಸಹ ಆಕೆ ಸಿಗೋದಿಲ್ಲ ಸೌಮ್ಯ. ಸೌಮ್ಯ ದಡಬಡಿಸಿ ಹೋದಳು. ಮೋಹನ ಮೆಲ್ಲಗೆ, ನನ್ನ ಪ್ರೀತಿಯ ವಿಚಾರದ ಬಗ್ಗೆ ನೀನು ಮೂರನೆಯವರ ಹತ್ತಿರ ಹೇಳೋಲ್ಲ ಅಂತಂದ್ರೆ ಖಂಡಿತ ಅವರು ಯಾರು ಅಂತ ಹೇಳುತ್ತೇನೆ ಸೌಮ್ಯ ಎಂದ. ಸೌಮ್ಯ ಭರವಸೆ ನೀಡಿದಳು. ಮೋಹನ ದುಃಖ ವಿಷಾದದಿಂದ, ನನ್ನ ಹೃದಯದ ಹೆಣ್ಣು ನನ್ನನ್ನು ಪ್ರೀತಿಸಲೇ ಇಲ್ಲ. ಅವಳು ಅವಳು ಇಲ್ಲಿ ಬಿದ್ದಿರೋ ಗೋಪಿಯನ್ನು ಪ್ರೀತಿಸಿದ್ದಾಳೆ.
ಅಯೋಗ್ಯನಿಂದ ತನ್ನ ಶೀಲವನ್ನು ಸಹ ಕಳೆದುಕೊಂಡಿದ್ದಾಳೆ. ಸೌಮ್ಯ ಬೆಚ್ಚಿ ಬೀಳುತ್ತಾ, ಅಂದ್ರೆ ಅಂದ್ರೆ ನೀನು ಕಾವ್ಯ? ಕಾವ್ಯ ನನ್ನ ಹೃದಯದ ಹೆಣ್ಣು. ಜೀಪು ಬಂಗಲೆಯ ಮುಂದೆ ನಿಂತಿತು. ಮೋಹನ ಪ್ರಜ್ಞೆ ಬಂದಿದ್ದ ಗೋಪಿಯ ಶರ್ಟಿನ ಕಾಲರನ್ನ ಹಿಡಿದು ಧರಧರನೆ ಎಳೆದುಕೊಂಡು ಬಂದನು. ಆಳುಗಳು ಬೆರಗಾಗಿ ನೋಡುತ್ತಿದ್ದಾರೆ. ಮಂಕಾಗಿ ಚಿಂತಿಸುತ್ತಾ ಕುಳಿತಿದ್ದ ರಂಗರಾಯರು ಮತ್ತು ಅನಸೂಯಮ್ಮ ಅವರೂ ಸಹ ಗಾಬರಿಯಿಂದ ದಡಬಡಿಸಿ ಹೊರಗೆ ಬಂದರು. ಕಾವ್ಯ, ಕಾವ್ಯ, ಕಾವ್ಯ ರೂಮಿನ ಬಾಗಿಲು ತೆರೆಯಿತು. ಅತ್ತು ಅತ್ತು ಕಣ್ಣುಗಳೆಲ್ಲ ಊದಿಕೊಂಡಿದ್ದ ಕಾವ್ಯ ಈಗ ಹೊರಬಂದವಳೇ ಬೆರಗಾಗಿ ನಿಂತಳು. ಮೋಹನ ನುಡಿದಂತೆ ನಡೆದಿದ್ದ. ರಂಗರಾಯರು, ಮೋಹನ ಏನು ಇದು? ಮೋಹನ, ನಿಮ್ಮ ಮಗಳನ್ನು ಪ್ರೀತಿಸಿ ನಂಬಿಸಿ ಮೋಸ ಮಾಡಿದ್ದ ಅಯೋಗ್ಯನನ್ನು ಎಳೆದುಕೊಂಡು ಬಂದಿದ್ದೇನೆ. ಇನ್ನು ಮುಂದಿನದು ನಿಮಗೆ ಸೇರಿದ್ದು ಎಂದ. ಕಾವ್ಯ ಈಗ ಗೋಪಿಯ ಹತ್ತಿರ ಬಂದು ಕೋಪ ತಿರಸ್ಕಾರದಿಂದ, ನೀನು ಏನ್ ಮಾಡ್ದೆ ಗೋಪಿ? ಗಾಬರಿಯಿಂದ ಅದು ಅದು ಎಂದು ದಡಬಡಾಯಿಸಿದ. ನಿನ್ನ ತಂದೆ ಬಲವಂತ ಮಾಡಿದ್ರು ಅಂತ ಬೇರೆ ಹೆಣ್ಣನ್ನ ಮದುವೆಯಾಗಲು ಒಪ್ಪಿದೀಯಾ ಗೋಪಿ ಎಂದಳು. ಆದ್ರೆ ಗೋಪಿ ತಲೆ ತಗ್ಗಿಸಿದನು. ರಂಗರಾಯರು ಕೋಪದಿಂದ, ನನ್ನ ಮಗಳಿಗೆ ಗಂಡು ಗತಿ ಇಲ್ಲದೆ ನಿನ್ನನ್ನ ಬೇಡಿಕೊಳ್ಳುತ್ತಿಲ್ಲ. ಅನಸೂಯಮ್ಮ, ನನ್ನ ಮಗಳ ಮೇಲೆ ಪ್ರೀತಿ ಇದ್ದರೆ ಕೂಡಲೇ ಮದುವೆ ಮಾಡ್ಕೋ. ಗೋಪಿ ಭಯದಿಂದ ಅದು ಅದು ಎನ್ನುತ್ತಲೇ ಹೇಳುತ್ತಿದ್ದ. ಮೋಹನ ಮೆಲ್ಲಗೆ, ನಾನು ಈ ರೀತಿ ಹೇಳುತ್ತಿದ್ದೇನೆ ಅಂತ ತಪ್ಪು ತಿಳಿಯಬೇಡಿ. ಇವನ ಬೇರೆ ಕಲ್ಯಾಣ ಗುಣಗಳ ಬಗ್ಗೆ ನನಗೆ ಗೊತ್ತಾಗಿದ್ದರಿಂದ ಪಶ್ಚಾತ್ತಾಪ ಪಡುತ್ತಿದ್ದೇನೆ. ಈ ಅಯೋಗ್ಯನ ಬಗ್ಗೆ ಮೊದಲೇ ಗೊತ್ತಾಗಿದ್ದರೆ ಈ ಅಯೋಗ್ಯನನ್ನ ನಾನು ಎಳೆದುಕೊಂಡು ಬರ್ತಾನೆ ಇರಲಿಲ್ಲ ಎಂದ. ಮೋಹನ ಎಂದು ಕಾವ್ಯ ಬೆಚ್ಚಿ ಬೀಳುತ್ತಾ ಗಾಬರಿಯಿಂದ ಕೇಳಿದಳು. ಮೋಹನ ಕೆಲವು ಫೋಟೋಗಳನ್ನು ತೋರಿಸಿದನು. ಗೋಪಿ ಬೇರೆ ಹೆಣ್ಣುಗಳ ಜೊತೆ ಸರಸ ಆಡುತ್ತಿದ್ದಾಗ ತೆಗೆದಿದ್ದ ಹಲವಾರು ಭಂಗಿಯ ಫೋಟೋಗಳವು. ಎಲ್ಲರೂ ಫೋಟೋಗಳನ್ನು ನೋಡಿದರು. ಕೋಪದಿಂದ ಗುಡುಗಿದರು. ಕಾವ್ಯ ಅವನತ್ತ ಕ್ಯಾಕರಿಸಿಕೊಂಡು ನೋಡಿ ಅವನ ಮುಖಕ್ಕೆ ಕ್ಯಾಕರಿಸಿ ಉಗಿದಳು. ಕೋಪ ತಡೆಯಲಾರದೆ ಅವನ ಕೆನ್ನೆಗೆ ಹೊಡೆದು ಅಳುತ್ತಾ ಓಡಿ ಹೋದಳು. ಅನಸೂಯಮ್ಮ ಅವರು ಸಹ ಕೋಪದಿಂದ, ಮೋಹನ ಏನ್ ನೋಡ್ತಾ ಇದ್ದೀಯಾ? ಇಂತಹ ಅಯೋಗ್ಯ ನನ್ನ ಅಳಿಯ ಆಗಕೂಡದು, ಇವನನ್ನು ಒದ್ದು ಹೊರಗೆ ಹಾಕು ಎಂದರು. ರಂಗರಾಯರು ಕೂಡ ಅದನ್ನೇ ಹೇಳಿದರು. ಆಗ ಮೋಹನ ಅವನ ಶರ್ಟಿನ ಕಾಲರನ್ನ ಹಿಡಿದು ಧರಧರನೆ ಎಳೆದುಕೊಂಡು ಬಂದು ಗೇಟಿನಿಂದ ಹೊರಗೆ ನೂಕಿದನು. ಜನಗಳು ಗುಂಪುಗೂಡಿ ನೋಡುತ್ತಿದ್ದಾರೆ. ಎಲ್ಲರಿಗೂ ವಿಷಯ ಗೊತ್ತಾಗಿದೆ. ಸಂತೈಸುತ್ತಿದ್ದಾರೆ. ಕಾವ್ಯ ಬಿಕ್ಕಳಿಸಿ ಅಳುತ್ತಿದ್ದಾಳೆ. ಅಲ್ಲಿಗೆ ಬಂದ ರಂಗರಾಯರು, ಕಾವ್ಯ ಇನ್ನು ಇದನ್ನು ಮರೆತು ಬಿಡು. ನಿಜ ಹೇಳಬೇಕು ಅಂದ್ರೆ ಮೋಹನ ಒಳ್ಳೆಯ ಕೆಲಸ ಮಾಡಿದ. ಮದುವೆ ನಿಂತು ಹೋಗಿರುವುದಕ್ಕೆ ಕಾರಣ ಸಿಕ್ಕಿದೆ. ಇಂತಹ ಅಯೋಗ್ಯನ ಬಗ್ಗೆ ಜನಗಳಿಗೆ ಹೇಳಿ ನಾವೇ ಈ ಮದುವೆ ನಿಲ್ಲಿಸಿದೆವು ಅಂತ ಹೇಳಿದರಾಯಿತು ಎಂದರು.
ಆದರೆ ನೀನು ಮಾತ್ರ ಧೈರ್ಯ ತೆಗೆದುಕೊಳ್ಳಬೇಕು ಎಂದರು. ಆದರೆ ಕಾವ್ಯ ಬಿಕ್ಕಳಿಸಿ ಅಳುತ್ತಿದ್ದಾಳೆ. ರಂಗರಾಯರು, ನಿನ್ನನ್ನು ಒಂದು ಪ್ರಶ್ನೆ ಕೇಳುತ್ತೇನೆ, ಸರಿಯಾದ ಉತ್ತರ ಕೊಡು ಕಾವ್ಯ ಎಂದರು. ಕಾವ್ಯ ಅಳುತ್ತಲೇ ತಲೆ ಮೇಲೆ ಎತ್ತಿದಳು. ರಂಗರಾಯರು, ಈಗ ಇರಿಸಿರುವ ಮುಹೂರ್ತಕ್ಕೆ ಇನ್ನು ನಾಲ್ಕು ದಿನಗಳು ಉಳಿದುಕೊಂಡಿವೆ. ನೀನು ಒಪ್ಪಿಕೊಂಡರೆ ಅದೇ ಮುಹೂರ್ತದಲ್ಲಿ ಮದುವೆ ಮುಗಿಸುತ್ತೇನೆ. ಕಾವ್ಯ, ಏನು ಹೇಳ್ತಾ ಇದ್ದೀರಾ ಡ್ಯಾಡಿ ಎಂದಳು. ರಂಗರಾಯರು, ಹೌದು ಕಾವ್ಯ, ಈಗಿನ ಪ್ರಕರಣ ನನ್ನ ಅಹಂಕಾರ ಹಣದ ಮದಕ್ಕೆ ಸರಿಯಾದ ಪೆಟ್ಟು ನೀಡಿದೆ. ಅನಸೂಯಮ್ಮರವರು ಸಹ ಬೆರಗಾಗಿ ನೋಡುತ್ತಿದ್ದಾರೆ. ರಂಗರಾಯರು ವಿಷಾದದಿಂದ, ನಾನು ಒಬ್ಬ ಲಕ್ಷಾಧೀಶ್ವರ, ಜೊತೆಗೆ ನನ್ನ ಮಗಳನ್ನು ಸಹ ಮತ್ತೊಬ್ಬ ಶ್ರೀಮಂತನನ್ನೇ ಕೈ ಹಿಡಿಯಬೇಕು ಅಂತ ಮರೀಚಿಕೆಯ ಬೆನ್ನಿನ ಹಿಂದೆ ಓಡುತ್ತಿದ್ದೆ ಎಂದರು. ಅದಕ್ಕೆ ತಕ್ಕ ಪಾಠ ಕಲಿಸಿದ್ದಾನೆ ಆ ದೇ ಆ ದೇವರು ಎಂದರು. ಆಗ ಅನಸೂಯಮ್ಮರವರು ಸಹ ಕಣ್ಣೀರನ್ನ ಒರೆಸ್ಕೊಂಡು, ನೀವೀಗಲೂ ಸಹ ಇನ್ನೊಂದು ತಪ್ಪು ಮಾಡ್ತಾ ಇದ್ದೀರಾ ಅಂತ ನಿಮ್ಗೆ ಅನಿಸುತ್ತಿಲ್ವೇನ್ರಿ ಎಂದ್ರು. ಏನು ಈಗ ತಪ್ಪು ಮಾಡ್ತಾ ಇದ್ದೀನಾ? ಸಾಧ್ಯವೇ ಇಲ್ವೇ? ಅನಸೂಯಮ್ಮ, ಅಲ್ದೆ ಮತ್ತೆ ಇನ್ನೇನು? ಗೌರವ ಮರ್ಯಾದೆ ಉಳಿಸ್ಕೊಳ್ಳಲು ಆತುರದಲ್ಲಿ ಯಾರನ್ನೋ ಹುಡುಕಿ ತಂದು ನನ್ನ ಮಗಳಿಗೆ ಕಟ್ಟುತ್ತೀರಿ. ಅವನು ಸಹ ಕುಡುಕನೋ ಚಪಲದವನೋ ಆಗಿದ್ದರೆ ಏನು ಗತಿ ಎಂದರು. ಅಂತಹ ತಪ್ಪು ಮಾಡಿಲ್ಲ ಅನು. ಅಂದ್ರೆ ನನ್ನ ಮಗಳಿಗೆ ಯೋಗ್ಯನನ್ನೇ ಆರಿಸಿದ್ದೇನೆ. ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕಾಗಿ ಪರದಾಡಿದೆನಲ್ಲ ಅಂತ ನನಗೆ ಈಗ ಪಶ್ಚಾತ್ತಾಪ ಆಗುತ್ತಿದೆ. ಅನಸೂಯಮ್ಮ ಗಾಬರಿ ಆತುರದಿಂದ, ನೀವು ಯಾರ ಬಗ್ಗೆ ಹೇಳುತ್ತಿದ್ದೀರಾ ಎಂದರು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು, ನಮಸ್ಕಾರ.